ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಅವಲಕ್ಕಿ ಬದನೆಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ಇವಾಗ ಅವಲಕ್ಕಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಫಸ್ಟಿಗೆ ಎಣ್ಣೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಎಲ್ಲ ಹಾಕಬೇಕು. ಆಮೇಲೆ ಕರಿಬೇವು ಹಾಕಬೇಕು. ಕರಿಬೇವೆಲ್ಲ ಹಾಕಿ ಈ ಕಡೆ ಸೈಡ್ಗೆ ಎತ್ತಿಟ್ಕೊಂಬಿಡಬೇಕು. ಶೇಂಗಾ, ಕರಿಬೇವು ಅವನ್ನೆಲ್ಲ ಒಗ್ಗರಣೆಗೆ ಹಾಕಿರ್ತೀವಲ್ಲ, ಯಾಕಂದರೆ ಕ್ರಿಸ್ಪಾಗಿರ್ತೈತೆ ಅವಲಕ್ಕಿಲಿ, ಹಾಗಾಗಿ ಫಸ್ಟಿಗೆ ಎತ್ತಿಟ್ಕೊಂಬಿಡಬೇಕು. ಅದಾದ ಎಲ್ಲ ಎತ್ತಿಟ್ಕೊಂಡು ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಬೇಕು ಗೋಲ್ಡನ್ ಬ್ರೌನ್ ಬರೋ ಥರ. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಮಾಡಬೇಕು ಫ್ರೈನ. ಆಮೇಲೆ ಟೊಮೆಟೊ ಎಲ್ಲ ಹಾಕಿ, ಹೇಳಿದ್ನೆಲ್ಲ ಕೊತ್ತಂಬರಿ ನನ್ನ ಮಗಳು ತಿನ್ನೋದಿಲ್ಲ, ಹಾಗಾಗಿ ಒಂದು ಐಟ್ ಎಲ್ಲದಕ್ಕೂ ಹಾಕಲ್ಲ ಅಂತಲ್ಲ, ಒಂದೊಂದು ಐಟಮ್ಗೆ ಹಾಕೋದಿಲ್ಲ. ಹಾಗಾಗಿ ಅದನ್ನೆಲ್ಲ ಬಾಡಿಸ್ಕೋಬೇಕು. ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕಬೇಕು ಅದಕ್ಕೆ. ಅದಾದಮೇಲೆ ಒಂದು ಎರಡು ನಿಮಿಷ ಸಿಮ್ಮಲ್ಲಿಟ್ಟರೆ ಫುಲ್ ಬೇಯ್ಕೊಂಬಿಡುತ್ತೆ ಅದು ಒಗ್ಗರಣೆಗೆ ಹಾಕಿದ್ದು. ಅದಾದಮೇಲೆ ಈ ಅವಲಕ್ಕಿನ ಕಲಿಸ್ಕೋಬೇಕು. ಆಮೇಲೆ ಶೇಂಗಾ ಅದು ಕರಿಬೇವೆಲ್ಲ ಒಗ್ಗರಣೆ ಕೊಟ್ಟಿದ್ವಲ್ಲ, ಅದನ್ನ ಆಮೇಲೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅವಲಕ್ಕಿ ರೆಡಿ ಆಯಿತು. ಇನ್ನು ಬದನೆಕಾಯಿಗೆ ಏನಂದರೆ ಬದನೆಕಾಯಿನ ತೊಳೆದು ಹೆಚ್ಚಿಬಿಟ್ಟು ಮತ್ತು ಒಂದು ಬಟ್ಟೆಲಿ ಒರೆಸಿ ಆಮೇಲೆ ಅದನ್ನ ಫ್ರೈ ಮಾಡಿದ್ದು. ಫ್ರೈ ಮಾಡಿ ಬಾಯಿ ಬಿಡೋ ತನಕನೂ ಫ್ರೈ ಮಾಡಬೇಕು ಬದನೆಕಾಯಿನ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಅಷ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಓಪನ್ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಈ ಸ್ಟಫಿಂಗಿಗೆ ಏನು ಮಾಡಬೇಕಂದ್ರೆ, ಇದು ನಮ್ಮ ಕಡೆ ಈ ಥರ ಮಾಡ್ತಾರೆ ಬದನೆಕಾಯಿ ಮಸಾಲ ಬದನೆಕಾಯಿ ಬೋಂಡ ಅಂತ. ಈರುಳ್ಳಿ, ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಹಾಕಿ. ಅದಾದಮೇಲೆ ಕರಿಬೇವು, ಸ್ವಲ್ಪ ಜೀರಿಗೆ, ಶೇಂಗಾ ಎಲ್ಲನೂ ಅದರಲ್ಲೇ ಹಾಕ್ಕೊಂಡು ಹುರ್ಕೋಬೇಕು. ಅದನ್ನೆಲ್ಲ ಹುರ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಶೇಂಗಾ ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಣ ಕೊಬ್ಬರಿ, ಧನಿಯಾ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಡು ಒಂಥರ ಚಟ್ನಿ ಥರ ಆಗುತ್ತೆ. ಅದು ಪೇಸ್ಟ್ ಮಾಡ್ಕೋಬೇಕು. ಫುಲ್ಲು ಫುಲ್ ನುಣ್ಣಗೆ ಹರ್ಕೋಬೇಕಂತಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೂ ನಡೆಯುತ್ತೆ. ಸ್ವಲ್ಪ ಉಪ್ಪು ಹಾಕೋದು ಮರ್ತಿದ್ದೆ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಆಮೇಲೆ ಇದು ಸ್ಟಫಿಂಗ್ ರೆಡಿ ಆಯಿತು. ಇದರಲ್ಲಿ ತುಂಬಿಕೊಂಡ್ರೆ ಮಸಾಲ ಬದನೆ ಇದರಲ್ಲಿ ಫಿಲ್ ಮಾಡ್ಕೋಬೇಕು. ಬದನೆಕಾಯಲ್ಲಿ ಮಸಾಲಾನ ತುಂಬಿಕೊಂಡು ಹಿಟ್ಟಲ್ಲಿ ಅದ್ದಿ ಕರೆದ್ರೆ ಮಸಾಲ ಬೋಂಡ ರೆಡಿ ಆಗುತ್ತೆ. ಇವಾಗ ಹಿಟ್ಟು ರೆಡಿ ಮಾಡ್ಕೋಬೇಕು. ಹಿಟ್ಟು ರೆಡಿ ಮಾಡ್ಕೋಬೇಕು. ಹಿಟ್ಟಿಗೆ ಸ್ವಲ್ಪ ನೀರು, ಎಣ್ಣೆ, ಅಂದರೆ ಬಿಸಿ ಎಣ್ಣೆ ಒಂದೆರಡು ಸ್ಪೂನ್ ಹಾಕಬೇಕು. ಯಾಕಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ ಟೇಸ್ಟು. ಸ್ವಲ್ಪ ಸೋಡಾ ಪುಡಿ ಮತ್ತು ಅಜ್ವಾನ, ಉಪ್ಪು ಎಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಟ್ರೆ ಚೆನ್ನಾಗಿ ಬರುತ್ತೆ ಬೋಂಡ ಎಲ್ಲ. ಹಾಗಾಗಿ ಯಾವುದೇ ಮಾಡಲಿ, ಮಿರ್ಚಿ ಪಕೋಡ ಏನು ಮಾಡಿದರೂ ಒಂದು ಐದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಮಾಡೋಕ್ಕಿಂತ ಮುಂಚೆ ಹತ್ತು ನಿಮಿಷ ನೆನೆ ಹಾಕ್ಬಿಟ್ರೆ ಟೇಸ್ಟ್ ಆಗ್ತಾವೆ. ಇವಾಗ ನೋಡಿ, ಬದನೆಕಾಯಿ ಸ್ಟಫಿಂಗ್ನೆಲ್ಲ ಹಿಟ್ಟಲ್ಲಿ ಎತ್ತಿ ಕರಿತಾ ಇದ್ದೀನಿ. ಈ ಥರ ಒಂದು ಐದು ನಿಮಿಷ. ಅದ್ರ ಮುಂಚೆ ಎಣ್ಣೆಲೇ ಸ್ವಲ್ಪ ಕರ್ದು ತೆಗ್ದಿದ್ವಲ್ಲ ಬರೀ ಬದನೆಕಾಯಿನ, ಆಮೇಲೆ ಎಣ್ಣೆಲಿ ಕರಿದು ಇದು ಮಾಡಿದ್ರೆ ಆ ಹಿಟ್ಟು ಹಚ್ಚಿದ್ರೆ ಒಂದು ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ನೋಡಿ, ಓಪನ್ ಮಾಡಿ ತೋರಿಸೋದು, ಕಟ್ ಮಾಡಿ. ಇವಾಗ ಸ್ವಲ್ಪ ಹಿಟ್ಟು ಉಳಿದಿತ್ತು, ಮಿರ್ಚಿ ಹಿಟ್ಟು, ಕಡಲೆಬೇಳೆ ಹಿಟ್ಟು. ಹಾಗಾಗಿ ಸ್ವಲ್ಪ ಈರುಳ್ಳಿ ಹೆಚ್ಚಿ ಪಕೋಡ ಮಾಡಿದರೆ ಆಯಿತಾ ಅಂತ ಅದಕ್ಕೆ ಸ್ವಲ್ಪ ಅಜ್ವಾನ, ಒಂಚೂರು ಚಿಟಿಕೆ ಉಪ್ಪು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಅದನ್ನು ಪಕೋಡ ಕೂಡ ಮಾಡಿಬಿಟ್ಟೆ. ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ಲ, ಅದಕ್ಕೋಸ್ಕರ ಅದು ಕೂಡ ಚೆನ್ನಾಗಿ ಬಂತು. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ಸಜೆಸ್ಟ್ ಮಾಡಿ. ನಿಮ್ಮ ವ್ಯೂಸು ನನಗೆ ತುಂಬ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thanks for watching video. Thank you.